ಹಲೋ ಎವ್ರಿವನ್, Vaividya baduku ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ತಿಳಿಸಿ. ನಾವು ಪ್ರತಿದಿನ ಹೇಳ್ಬೇಕಾದ್ರೆ ಪಾಸಿಟಿವ್ ಥಿಂಕೊಂದಿಗೆ, ಪಾಸಿಟಿವ್ ಎನರ್ಜಿಯೊಂದಿಗೆ ನಾವು ಹೇಳಬೇಕಾಗುತ್ತೆ. ನಾವು ಯಾವುದೇ ಕೆಲಸ ಮಾಡಲಿ, ನಮಗೆ ಒಂದು ಪಾಸಿಟಿವ್ ಥಿಂಕಿಂಗ್ ತುಂಬ ಇಂಪಾರ್ಟೆಂಟು. ಮೀನ್ಸ್ ನಮ್ಮ ಅದರ ಜೊತೆಗೆ ನಮಗೇನು ಎಫರ್ಟು ಇರಬೇಕಾಗುತ್ತೆ, ಮೀನ್ಸ್ ಕಾನ್ಸಂಟ್ರೇಷನ್ ಇರಬೇಕಾಗುತ್ತೆ. ಆವಾಗ ಮಾಡೋ ಕೆಲಸ ಖಂಡಿತವಾಗ್ಲೂ ಎಲ್ಲ ನಮಗೆ ಈಸಿಯಾಗಿ ಸಕ್ಸಸ್ಫುಲ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ಇತ್ತೀಚೆಗಂತೂ ಟೂ ವೀಲರ್ಸ್ ಬಳಸ್ತಕ್ಕಂಥವ್ರು ರೋಡ್ ಆಕ್ಸಿಡೆಂಟಲ್ಲಿ ತುಂಬ ಜೀವಹಾನಿಯನ್ನು ಮಾಡ್ಕೊತಿದ್ದಾರೆ. ಯಾಕಪ್ಪ ಅಂತಂದರೆ ಹೆಲ್ಮೆಟನ್ನು ಧರಿಸದೆ ನಾವು ಗಾಡಿಯನ್ನು ಓಡಿಸಿದಾಗ ಕೆಲವೊಂದು ಅನ್ಎಕ್ಸ್ಪೆಕ್ಟೆಡ್ ಟೈಮಲ್ಲಿ ನಮಗೆ ಕೆಲವೊಂದು ಇನ್ಸಿಡೆಂಟ್ ನಡೆದೇ ಹೋಗುತ್ತೆ. ನೋಡಿ, MLA MP ಪರಿಚಯ ಇರ್ಬೋದು, ಆದರೆ ಯಮರಾಜನ ಪರಿಚಯ ನಮಗೆ ಇರಲ್ಲ. ಸೊ ಹಾಗಾಗಿ ನಾವು ನಮ್ಮ ಜೀವನದ ಒಂದು ಹಿತದೃಷ್ಟಿಯಿಂದ ಕಂಪಲ್ಸರಿಯಾಗಿ ಹೆಲ್ಮೆಟನ್ನು ಧರಿಸಿ ಸುರಕ್ಷಿತವಾಗಿ ನಾವು ಸುರಕ್ಷಿತವಾಗಿ ಇರೋಣ ಅಥವಾ ಸುರಕ್ಷಿತವಾದ ಪ್ರಯಾಣವನ್ನು ಮಾಡೋಣ ಅಂತ ಹೇಳ್ತಾ, ಈಗ ವಾಹನ ಚಾಲಕರೇನಿದ್ದಾರಲ್ಲ, ಈಗ ಸ್ಕೂಲು ಕಾಲೇಜು ಸ್ಟಾರ್ಟ್ ಆಯಿತು. ಮಕ್ಕಳುಗಳು ಸ್ಕೂಲಿಂದ ಬರುವಾಗ ಅಥವಾ ಸ್ಕೂಲ್ಗೆ ಹೋಗ್ಬೇಕಾದ್ರೆ ರಸ್ತೆ ದಾಟೋ ಸಂದರ್ಭದಲ್ಲಿ ನಿಧಾನವಾಗಿ ಚಲಿಸ್ತಿರ್ತಾರೆ, ಆಟ ಆಡ್ಕೊಂಡು ಚಲಿಸ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಅವ್ರನ್ನ ನೋಡಿಬಿಟ್ಟು ವಾಹನ ಚಾಲಕರು ನಿಧಾನವಾಗಿ ವಾಹನವನ್ನು ಓಡಿಸಿದ್ರೆ ಮಕ್ಕಳು ಸುರಕ್ಷಿತವಾಗಿ ರಸ್ತೆಯನ್ನು ದಾಟ್ತಾರೆ ಅಂತ ಹೇಳ್ತಾ, ಯಾರೆಲ್ಲ ವಾಹನ ಚಾಲಕರಿದ್ದೀರೋ ಇದು ನಮ್ಮ ಜವಾಬ್ದಾರಿ ಅಂದ್ಕೊಂಡು ಈ ಕರ್ತವ್ಯವನ್ನು ನಾವು ನಿಭಾಯಿಸಬೇಕಾಗುತ್ತೆ. ಬನ್ನಿ, ಈಗ ನನ್ನ ಡಯಟ್ ಪ್ಲಾನಿಂಗ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಒಬ್ಬ ಆರೋಗ್ಯಪೂರ್ಣ ಮನುಷ್ಯನಿಗೆ ಗಟ್ ಸಿಸ್ಟಮ್ ತುಂಬ ಸ್ಟ್ರಾಂಗ್ ಆಗಿದ್ದಾಗ ಅವನ ಒಂದು ಬಾಡಿ ಒಂದು ಬ್ಯಾಲೆನ್ಸ್ಡ್ ಆಗಿ ಇರುತ್ತೆ. ತಿಂದಿರ್ತಕ್ಕಂಥ ಫುಡ್ಡು ನೀಟಾಗಿ ಡೈಜೆಷನ್ ಆಗುತ್ತೆ. ಅವನ ಮೆಟಬಾಲಿಸಮ್ ರೇಟ್ ಆವಾಗ ತುಂಬ ಹೈ ಆಗಿರುತ್ತೆ ಅಂತ ಅರ್ಥ. ಈಗ ನಾವು ಮೆಟಬಾಲಿಸಮ್ ರೇಟ್ನ ಹೈ ಮಾಡ್ಕೋಬೇಕು ಅಂತಂದರೆ ನಾವು ಏನು ಮಾಡಬೇಕು ಅಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ನಾವು ನಮ್ಮ ಅಬ್ಡಾಮಿನಲ್ ಸುತ್ತ ಇರ್ತಕ್ಕಂಥ ಏನು ಫ್ಯಾಟ್ನ ನಾವು ಬರ್ನ್ ಮಾಡಬೇಕಾಗುತ್ತೆ. ಆಮೇಲೆ ಎಷ್ಟು ಡೈಲಿ ನಾವು ಇಷ್ಟೇ ಕ್ಯಾಲೋರೀಸ್ನ ಇಷ್ಟು ಕ್ಯಾಲೋರಿ ಇರ್ತಕ್ಕಂಥ ಫುಡ್ನ ನಾವು ಇಂಟೇಕ್ ಮಾಡಬೇಕಾಗುತ್ತೆ. ಆವಾಗ ಮಾತ್ರ ನಾವು ಗಟ್ ಸಿಸ್ಟಮ್ನ ನಾವು ಸ್ಟ್ರಾಂಗ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಬನ್ನಿ, ನಾನು ಆ ಪ್ರಯತ್ನದಲ್ಲಿ ನಾನು ಇದು ಎರಡನೇ ದಿನ ಅಂತ ಹೇಳ್ತೀನಿ. ನಾನು ಇವತ್ತು ಏನೇನು ಫುಡ್ ತಗೊಂಡೆ ಅಂತ ನಿಮಗೆ ಹೇಳ್ಬಿಡ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಬಿಸಿನೀರನ್ನ ಕುಡ್ಕೊಂಡಿದ್ದೀನಿ. ಈಗ ಮತ್ತೊಂದು ಗ್ಲಾಸ್ನ ನೀರನ್ನ ಬಾಯ್ಲ್ ಮಾಡ್ಕೊತಿದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಕೊರಿಯಾಂಡರ್ ಸೀಡ್ಸ್, ಕೊತ್ತಂಬರಿ ಕಾಳು ಬೀಜವನ್ನು ನಾನು ನೀರಿನಲ್ಲಿ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊತಿದ್ದೀನಿ. ಈ ನೀರನ್ನ ನಾವು ಶೋಧಿಸಿ ಕುಡಿಬೇಕಾಗುತ್ತೆ. ಇದೊಂದು ಡಿಟಾಕ್ಸ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಒಂದು ವೀಕ್ಗೆ ಕಂಟಿನ್ಯೂ ಮಾಡ್ಕೋಬೋದು. ಇಲ್ಲ ಆಲ್ಟರ್ನೇಟಿವ್ ಆಗಿ ನಮಗೆ ಬೇರೆ ಬೇರೆ ಮೀನ್ಸ್ ಮೆಂತೆ ಅಥವಾ ಜೀರಿಗೆ ನೀರನ್ನ ಕೂಡ ಆಲ್ಟರ್ನೇಟಿವ್ ನಾವು ತೊಗೋಬೋದು, ಒಂದು ಗ್ಲಾಸ್ ಆಗೋಷ್ಟು. ಯಾವುದಾದ್ರೂ ಸರಿ ಒಂದು ಡಿಟಾಕ್ಸ್ ಡ್ರಿಂಕನ್ನು ನಾವು ಡೈಲಿ ನಾವು ಯೂಸ್ ಮಾಡಬೇಕಾಗುತ್ತೆ. ಇದರಿಂದ ನಮ್ಮ ಮೆಟಬಾಲಿಸಮ್ ರೇಟು ಹೈ ಆಗೋದಕ್ಕೆ ನಮಗೆ ಫ್ರೀಕ್ವೆಂಟಾಗಿ ನಮಗೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದಾದಮೇಲೆ ನಾನು ಒಂದು ಮೀಲ್ನ ತಗೊತೀನಿ. ಅಂದರೆ ಪರ್ ಡೇಗೆ ಟೂ ಮೀಲ್ಸ್ ಅಂತಲೇ ಪ್ಲಾನಿಂಗ್ ಮಾಡ್ಕೋಬೇಕು, ತುಂಬ ಒಳ್ಳೆಯದು ಪರ್ ಡೇಗೆ ಟೂ ಮೀಲ್ಸ್ ಅಂದರೆ. ಇದಾದಮೇಲೆ ನಾವು ಯಾರಾದರೂ ಡ್ರೈ ಫ್ರೂಟ್ಸ್ನ ತಿಂದ್ಕೊಂಡ್ಬಿಟ್ಟು ಒಂದು 12 ಗಂಟೆವರೆಗೂ ಹಂಗೆ ಇರಬೇಕಾಗುತ್ತೆ. ಈಗ ನಾನು ಸೀದಾ ಒಂದು 12 ಗಂಟೆಗೆ ಒಂದು ಮೀಲ್ನ ತಗೊತೀನಿ. ಆ ಮೀಲಲ್ಲಿ ನಾವು ಒಂದು 90% ಅಷ್ಟು ವೆಜಿಟೇಬಲ್ನ ಮೇಂಟೈನ್ ಮಾಡಬೇಕಾಗುತ್ತೆ. ನೋಡಿ, ರೈಸು, ಅಗಸೆ ಪುಡಿ ಮತ್ತು ತುಪ್ಪ, ಒಂದು ಫ್ರೂಟು, ಒಂದು ಕ್ಯಾರೆಟು, ಒಂದು ಸೌತೆಕಾಯಿ, ಒಂದು ಈರುಳ್ಳಿನ ನಾನು ಆ ಮೀಲ್ಗೆ ತೊಗೊತಿದ್ದೀನಿ. ಇದು ಆಫ್ಟರ್ನೂನ್ ಮೀಲ್ಗೆ ನನಗೆ ಕಂಪ್ಲೀಟ್ ಅಂತ ಅನಿಸ್ತು. ಇದಾದಮೇಲೆ ನೈಟು 8 ಅವರ್ಸ್ ಗ್ಯಾಪ್ ಕೊಡಬೇಕಾಗುತ್ತೆ ನಾವು ನೈಟ್ ಮೀಲಿಗೆ. ನೈಟ್ ಮೀಲ್ ತೊಗೋಬೇಕಾದ್ರೆ ನಾವು ಮಧ್ಯಾಹ್ನ ತಿಂದಿರ್ತಕ್ಕಂಥ ಟೈಮಿಂಗ್ಗೆ ಅಲ್ಲಿಗೆ 8 ಅವರ್ಸ್ ಗ್ಯಾಪ್ ಇರಬೇಕಾಗುತ್ತೆ. ರೊಟ್ಟಿ, ಒಂದು ಪಲ್ಯ ಮತ್ತು ಮೊಸರನ್ನ ತೊಗೊತಿದ್ದೀನಿ ಸಿಂಪಲ್ಲಾಗಿ. ಇವತ್ತಿನ ನನ್ನ ಡಯಟ್ ಪ್ಲಾನಿಂಗ್ ಹಿಂಗಿತ್ತು ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.